ಎಲ್ಲರಿಗೂ ನಮಸ್ಕಾರ, MS ಪ್ರಾಪರ್ಟಿಗೆ ಸ್ವಾಗತ. ಒಂದು ಉತ್ತಮವಂತಹ ಜಮೀನು ತುಮಕೂರು ಸುತ್ತಮುತ್ತ ನೋಡ್ತಿದ್ರೆ ಪ್ರಾಪರ್ಟಿ ಸೇಲ್ ಬಂದೈತೆ, ಬನ್ನಿ ನೋಡೋಣ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಎಲ್ಲ ವೀಡಿಯೋಗಳು ನಿಮಗೆ ತಲುಪ್ತಾ ಇರುತ್ತೆ. ಇದು 5 ಎಕರೆ 33 ಕುಂಟೆ ಇರುವಂತಹ ಜಾಗ. ಇದು ತುಮಕೂರಿಂದ ಬಂದ್ಬಿಟ್ಟು 27 ಕಿಲೋಮೀಟ್ರ್ ಆಗುತ್ತೆ. ತೋವಿನಕೆರೆ ರೂಟ್ ಬಂದರೆ ತುಂಬ ಹತ್ರ, 27 ಕಿಲೋಮೀಟ್ರಿಗೆ ನೀವು ಲ್ಯಾಂಡ್ ಹತ್ರ ಬರ್ಬೋದು. ಇದು ತೋವಿನಕೆರೆಯಿಂದನ ಒಂದು 7 ಕಿಲೋಮೀಟ್ರ್ ಆಗುತ್ತೆ. Nandihalli ಯಿಂದ 2.5 ಕಿಲೋಮೀಟ್ರ್ ಆಗುತ್ತೆ. ಇದು Vasanthanarasapura Industrial Area ಬಂದ್ಬಿಟ್ಟು 4 ಕಿಲೋಮೀಟ್ರ್ ಆಗುತ್ತೆ. ವಸಂತನರಸಾಪುರ ಕೈಗಾರಿಕಾ ಪ್ರದೇಶ ಏನಿದೆಯೋ ಅಲ್ಲಿಗೆ ಹತ್ರ ಇರುವಂತಹ ಜಾಗ. ಫುಡ್ ಪಾರ್ಕಿಗೆ ಒಂದು 5-5.5 ಕಿಲೋಮೀಟ್ರ್ ಆಗುತ್ತೆ. ತುಂಬ ನೀಟಾಗಿರುವಂತಹ ಜಾಗ. ಪಕ್ಕದಲ್ಲಿ ಎಲೆಕ್ಟ್ರಿಕಲ್ ಫೆಸಿಲಿಟಿ ಎಲ್ಲ ಐತೆ. ವಿಲೇಜ್ಗೆ ಅಟ್ಯಾಚ್ ಇರುವಂತಹ ಜಾಗ. ವಿಲೇಜಿಂದ 50 ಮೀಟ್ರ್ ಆಗುತ್ತೆ ಅಷ್ಟೇ. ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಕಾಂಟ್ಯಾಕ್ಟ್ ಮಾಡಿ. ಇದ್ರ ಬೆಲೆ ಬಂದ್ಬಿಟ್ಟು ಪರ್ ಎಕರು 65 ಲಕ್ಷ ಹೇಳ್ತವ್ರೆ. ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ. ನೋಡಿ, ಇದು ಏನು ರೋಡ್ ಇದೆಯೋ ಇದೇ ರೋಡು, ನಕಾಶೆ ರೋಡು. ಒಂದು 50 ಮೀಟ್ರ್ ಮಡ್ ರೋಡ್ ಆಗುತ್ತೆ, ಅಂದರೆ 150 ಅಡಿ ಬರ್ಬೋದು. ತುಂಬ ಸಮತಟ್ಟಾಗಿರುವಂತಹ ಜಾಗ, ಯಾವುದೇ ಮಣ್ಣು ಗಿಣ್ಣು ಏನು ತುಂಬಿಸೋ ಅವಶ್ಯಕತೆ ಇರೋದಿಲ್ಲ. ಯಾರಾದರೂ ಆಸಕ್ತಿ ಇರುವಂಥವರು ಸಂಪರ್ಕ ಮಾಡಿ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಗೆ. ಹಾಗೆ ನಿಮ್ಮ ಸ್ನೇಹಿತರಿಗೆ ಅವಶ್ಯಕತೆ ಇತ್ತು ಅಂದರೆ ಶೇರ್ ಮಾಡಿ.
ಬೆಂಗಳೂರಿಗೆ 97 ಕಿಲೋಮೀಟ್ರ್ ಆಗುತ್ತೆ. NH4ಇಂದ ಬರ್ತೀನಿ ಅನ್ನೋದಾದರೆ Vasanthanarasapura Industrial Area ಕಡೆಯಿಂದ ಬಂದರೆ 8 ಕಿಲೋಮೀಟ್ರ್ ಆಗುತ್ತೆ. ನೀವು ಯಾವುದೇ ಪ್ರಾಪರ್ಟಿ ಬೈ ಮಾಡಬೇಕು, ಸೇಲ್ ಮಾಡಬೇಕು ಅಂತಂದರೆ MS properties contact ಮಾಡಿ. Thank you so much.